ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಒಬ್ಬ ಸಂಗೀತ ನಿರ್ದೇಶಕ ಜೋಡಿಯ ಬಗ್ಗೆ ನಿಮಗೆ ಎರಡು ಸಂಚಿಕೆಗಳಲ್ಲಿ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಆ ಸಂಗೀತ ಜೋಡಿ ಯಾರು ಅಂತ ನಿಮಗೆ ಹೇಳೋದಕ್ಕೆ ಮೊದಲು ನನ್ನದೊಂದು ವಿನಂತಿ, ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯ ಶುಲ್ಕವನ್ನು ಕೊಡಬೇಕಾಗಿಲ್ಲ, ಇದು ಉಚಿತವಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಹಾಗೆ ಮಾಡಿಕೊಂಡು ನೀವು ಬೆಲ್ ಐಕಾನ್ ಒತ್ತೋದರ ಮೂಲಕ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮನ್ನು ತಲುಪುವ ಹಾಗೆ ಮಾಡಿಕೊಳ್ಳಬಹುದು. ಆ ಸಂಗೀತ ಜೋಡಿಯ ಹೆಸರು ಶಂಕರ್ ಗಣೇಶ್. ಶಂಕರ್ ಗಣೇಶ್ ಅವರು ಮೂಲತಃ ತಮಿಳುನಾಡಿನವರು. ತಮಿಳು, ತೆಲುಗು, ಮಲಯಾಳಂ ಚಿತ್ರರಂಗದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದವರು. ಆದರೆ ಕನ್ನಡದ ನಂಟು ಅವರಿಗೆ ತುಂಬ ಇತ್ತು. ಕನ್ನಡದಲ್ಲಿ ಅನೇಕ ಪ್ರಮುಖ ಕಲಾವಿದರ ಅಭ್ಯುದಯಕ್ಕೆ ಕಾರಣವಾಗಿದ್ದು ಶಂಕರ್ ಗಣೇಶ್ ಜೋಡಿಯ ಸಂಗೀತದ ಶಕ್ತಿ. ಶಂಕರ್ ಗಣೇಶ್ ಅವರು ಯಾವಾಗ ಕನ್ನಡ ಚಿತ್ರರಂಗಕ್ಕೆ ಬಂದರು, ಇಲ್ಲಿ ಯಾವೆಲ್ಲ ಕಲಾವಿದರನ್ನು ಅವರ ಸಂಗೀತದ ಮೂಲಕ ಹೆಚ್ಚು ಪ್ರಚಾರಕ್ಕೆ ಬರುವ ಹಾಗೆ, ಯಶಸ್ಸು ಕಾಣುವ ಹಾಗೆ ಮಾಡಿದರು, ಆ ಎಲ್ಲ ವೃತ್ತಾಂತವನ್ನು ಹೇಳುವ ಮೊದಲು ಈ ಜೋಡಿಯ ಪೂರ್ವ ವೃತ್ತಾಂತವನ್ನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಭಾರತೀಯ ಚಿತ್ರರಂಗದಲ್ಲಿ ನೀವು ಯಾವುದೇ ಭಾಷೆಯಲ್ಲಿ ತಗೊಳ್ಳಿ, ಈ ಸಂಗೀತ ನಿರ್ದೇಶಕರ ಜೋಡಿಯ ಒಂದು ಪರಂಪರೆಯೇ ಇದೆ. ಹಿಂದಿ ಚಿತ್ರರಂಗದಲ್ಲಿ ಶಂಕರ್ ಜೈಕಿಶನ್, ಲಕ್ಷ್ಮೀಕಾಂತ್ ಪ್ಯಾರೆಲಾಲ್, ಕಲ್ಯಾಣ್ಜಿ Anand ಜಿ, ಇನ್ನು ಕನ್ನಡದಲ್ಲಿ ರಾಜನ್ ನಾಗೇಂದ್ರ, ಅಶ್ವಥ್ ವೈದಿ. ತಮಿಳು ಚಿತ್ರರಂಗಕ್ಕೆ ಬಂದರೆ ವಿಶ್ವನಾಥನ್ ರಾಮಮೂರ್ತಿ. ನಾನು ವಿಶ್ವನಾಥನ್ ಅಂತ ಯಾಕೆ ನಿಮಗೆ ಬಿಡಿಸಿ ಹೇಳ್ತಾ ಇದ್ದೀನಿ ಅಂದರೆ, ಹಿಂದೆ ಕೆಲವು ಸಂಚಿಕೆಗಳಲ್ಲಿ ನಾನು ತಮಿಳಿನ ಕೆಲವು ವ್ಯಕ್ತಿಗಳ ಹೆಸರನ್ನು ಉಚ್ಚಾರಣೆ ಮಾಡುವಾಗ ವಿಶ್ವನಾಥನ್, ವಿನಾಯಗಂ ಅಂತ ಅಲ್ಲಿರುವ ರೀತಿಯಲ್ಲಿಯೇ ನಾನು ಉಚ್ಚಾರಣೆ ಮಾಡಿದ್ದಕ್ಕಾಗಿ ವೀಕ್ಷಕರು ಒಂದು ಆಕ್ಷೇಪಣೆಯನ್ನು ಒಂದು ಕಮೆಂಟ್ ರೂಪದಲ್ಲಿ ಹಾಕಿದರು. ಅವರ ಒಂದು ಕೋರಿಕೆಯ ಮೇರೆಗೆ ನಾನು ಆ ತಮಿಳು ಹೆಸರುಗಳನ್ನು ಕೂಡ ನಿಮಗೆ ಕನ್ನಡದ ರೀತಿಯಲ್ಲೇ ಉಚ್ಚಾರಣೆ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ವಿಶ್ವನಾಥನ್ ರಾಮಮೂರ್ತಿ ಅಂತ ಹೇಳಿಲ್ಲ, ವಿಶ್ವನಾಥನ್ ರಾಮಮೂರ್ತಿ.
ಇದೇ ಯಾದಿಯಲ್ಲಿ ಬರುವಂಥ ಒಂದು ಯಶಸ್ವಿ ಜೋಡಿ ಶಂಕರ್ ಗಣೇಶ್. ನೋಡಿ, ಹಿಂದಿ ಚಿತ್ರರಂಗದಲ್ಲಿ ಶಂಕರ್ ಜೈಕಿಶನ್ ಅವರು ತುಂಬ ಯಶಸ್ವಿ ಸಂಗೀತ ಜೋಡಿಯಾಗಿದ್ದರು. ಆದರೆ ಜೈಕಿಶನ್ ಅವರು ಬಹಳ ಬೇಗ ಮರಣಕ್ಕೆ ತುತ್ತಾಗ್ತಾರೆ. ಅವರು ಮರಣ ಹೊಂದಿದಾಗ ಆ ಜೋಡಿ ಹಿಂದಿ ಚಿತ್ರರಂಗದಲ್ಲಿ ತುಂಬ ಉತ್ತುಂಗದಲ್ಲಿದ್ದಂಥ ಕಾಲ. ಹಾಗಾಗಿ ಜೈಕಿಶನ್ ಅವರ ಅಂತ್ಯ ಸಂಸ್ಕಾರಕ್ಕೆ ಇಡೀ ಹಿಂದಿ ಚಿತ್ರರಂಗವೇ ನೆರೆದಿತ್ತು. ಆದರೆ ಅದಾದ ಎಷ್ಟೋ ವರ್ಷಗಳ ನಂತರ ಶಂಕರ್ ಅವರು ಮರಣ ಹೊಂದ್ತಾರೆ. ಆದರೆ ಆಗ ಕೇವಲ ಕುಟುಂಬದ ಸದಸ್ಯರಲ್ಲದೆ ಚಿತ್ರರಂಗದ ಕೆಲವೇ ಕೆಲವು ಮಂದಿ ಅವರ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡಿದ್ದರು. ಯಾಕೆಂದರೆ ಚಿತ್ರರಂಗ ಶಂಕರ್ ಜೈಕಿಶನ್ ಅವರನ್ನು ಅದಾಗಲೇ ಮರೆತು ಬಿಟ್ಟಿತ್ತು. ಚಿತ್ರರಂಗ ಹೇಗೆ ಅಂದರೆ, ನೀವು ಚಲಾವಣೆಯಲ್ಲಿರುವಾಗ ಮಾತ್ರ ಬೆಲೆ, ಚಲಾವಣೆಯಲ್ಲಿ ಇಲ್ಲದೇ ಇದ್ದಾಗ ಅಲ್ಲಿನವರಿಗೆ ಖಂಡಿತವಾಗಿಯೂ ಬೆಲೆ ಇರಲ್ಲ. ಆದರೆ ಚಿತ್ರ ರಸಿಕರು ಅವರನ್ನು ಯಾವತ್ತೂ ಮರೆಯಲ್ಲ. ನೋಡಿ, ಜೈಕಿಶನ್ ಅವರು ಮರೆಯಾದ ಮೇಲೆ ಕೂಡ ಶಂಕರ್ ಅವರು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. ಅಲ್ಲೆಲ್ಲ ಟೈಟಲ್ ಕಾರ್ಡ್ನಲ್ಲಿ ಶಂಕರ್ ಜೈಕಿಶನ್ ಅನ್ನುವ ಹೆಸರನ್ನೇ ಬಳಸ್ತಾರೆ. ಈ ವಿಚಾರವನ್ನು ಇಲ್ಲಿ ಯಾಕೆ ಉಲ್ಲೇಖ ಮಾಡಿದೆ ಅಂತ ಹೇಳಿದ್ರೆ, ನಾವು ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಪರಿಚಯಿಸ್ತಾ ಇರುವಂಥ ಶಂಕರ್ ಗಣೇಶ್ ಇದಾರಲ್ಲ, ಈ ಸಂಗೀತ ನಿರ್ದೇಶಕರ ಜೋಡಿಯಲ್ಲಿ ಸಹ ಒಬ್ಬ ವ್ಯಕ್ತಿ ಬೇಗ ಮರಣಕ್ಕೆ ತುತ್ತಾಗ್ತಾರೆ. ಇಲ್ಲಿ ಶಂಕರ್ ಅವರು ಅಕಾಲ ಮರಣಕ್ಕೆ ತುತ್ತಾಗ್ತಾರೆ. ಅದಾದ ಮೇಲೆ ಗಣೇಶ್ ಅವರು ಎಷ್ಟೋ ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ರೂ ಕೂಡ ಅಲ್ಲಿ ಶಂಕರ್ ಗಣೇಶ್ ಎನ್ನುವ ಹೆಸರನ್ನೇ ಬಳಸ್ತಾರೆ. ಎಂ ಎಸ್ ವಿಶ್ವನಾಥನ್ ಹಾಗೂ ಟಿ ಕೆ ರಾಮಮೂರ್ತಿಯವರ ಜೋಡಿ ಸಂಗೀತ ನಿರ್ದೇಶನದಲ್ಲಿ ಉತ್ತುಂಗದಲ್ಲಿದ್ದ ಕಾಲದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶಂಕರ್ ಗಣೇಶ್ ಜೋಡಿ ಅವರಿಗೆ ಸಹಾಯಕರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಮುಂದೆ ಎಂ ಎಸ್ ವಿಶ್ವನಾಥನ್ ಹಾಗೂ ರಾಮಮೂರ್ತಿಯವರು ಬೇರೆ ಬೇರೆ ಆಗ್ತಾರೆ. ಅದಾದ ಮೇಲೆ ಎರಡು ವರ್ಷಗಳ ಕಾಲ ಎಂ ಎಸ್ ವಿಶ್ವನಾಥನ್ ಅವರಿಗೆ ಸಹಾಯಕರಾಗಿ ಶಂಕರ್ ಗಣೇಶ್ ಜೋಡಿ ಕೆಲಸ ಮಾಡ್ತಾ ಇರ್ತಾರೆ. ನೋಡಿ, ಯಾವುದೇ ಚಿತ್ರರಂಗದಲ್ಲಿ ಸಂಗೀತ ನಿರ್ದೇಶಕರು ಕೆಲಸ ಮಾಡುವಾಗ ಅಲ್ಲಿ ಸಾಹಿತಿಗಳು ಕೂಡ ಬಂದೇ ಬರಬೇಕಾಗತ್ತೆ. ಯಾಕೆಂದರೆ ಟ್ಯೂನಿಂಗಿಗೆ ಸರಿಯಾಗಿ ಸಾಹಿತ್ಯವನ್ನು ಬರೆಯೋದು ಅಥವಾ ಬರೆದ ಸಾಹಿತ್ಯಕ್ಕೆ ಟ್ಯೂನಿಂಗ್ ಮಾಡೋದು, ಇದೆಲ್ಲವನ್ನು ಸಾಹಿತಿಗಳ ಜೊತೆಯಲ್ಲಿಯೇ ಮಾಡಿದ್ರೆ ಅದಕ್ಕೆ ಹೆಚ್ಚು ಅರ್ಥವಂತಿಕೆ ಬರುತ್ತೆ ಅಂತ ಅಂಥದ್ದೊಂದು ಪ್ರವೃತ್ತಿ ನಮ್ಮಲ್ಲಿದೆ. ಇಲ್ಲಿ ಕೂಡ ಎಂ ಎಸ್ ವಿಶ್ವನಾಥನ್ ಅವರ ಸಂಗೀತ ನಿರ್ದೇಶನದ ಸಂದರ್ಭದಲ್ಲಿ ಕವಿ ಕಣ್ಣದಾಸನ್ ಅವರು ಜೊತೆಯಲ್ಲಿ ಬರ್ತಾಯಿದ್ರು. ಅವರಿಗೆ ಶಂಕರ್ ಗಣೇಶ್ ಅವರ ಪರಿಚಯ ಆಗುತ್ತೆ. ಅನೇಕ ಚಿತ್ರರಂಗದಲ್ಲಿ ಸಾಹಿತಿಗಳಾದವರು ಚಿತ್ರ ನಿರ್ಮಾಣ ಮಾಡೋದಕ್ಕೆ ಹೋಗೋದು ಹೊಸ ವಿಚಾರ ಏನೂ ಅಲ್ಲ. ಇಲ್ಲಿ ಸಹ ಕಣ್ಣದಾಸನವರು ಒಂದು ಚಿತ್ರವನ್ನು ನಿರ್ಮಾಣ ಮಾಡೋದಕ್ಕೆ ಹೋಗ್ತಾರೆ. ಅದರ ಹೆಸರು ನಗರತ್ತಿಲ್ ತಿರುಡರ್ಗಳಂತ.
ವಿಶ್ವನಾಥನ್ ಅವರ ಜೊತೆಯಲ್ಲಿ ಶಂಕರ್ ಗಣೇಶ್ ಜೋಡಿಯ ಕೆಲಸವನ್ನು ನೋಡಿದ್ದಂಥ ಕಣ್ಣದಾಸನ್ ಅವರು ತಮ್ಮ ಆ ಹೊಸ ಚಿತ್ರಕ್ಕೆ ಈ ಜೋಡಿಯನ್ನೇ ಸಂಗೀತ ನಿರ್ದೇಶಕರಾಗಿ ನೇಮಿಸ್ತಾರೆ. ಆದರೆ ಸಾಹಿತಿಗಳು ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ಹೊರಟ್ರೆ ಏನಾಗತ್ತೆ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಇಲ್ಲಿ ಕೂಡ ಕಣ್ಣದಾಸನ್ ಅವರ ಕನಸಿನ ಕೂಸಾದಂಥ ಚಿತ್ರ ನಿರ್ಮಾಣ ಸ್ಥಗಿತವಾಗುತ್ತೆ. ಹಾಗಾಗಿ ಶಂಕರ್ ಗಣೇಶ್ ಅವರು ಬೆಳಕಿಗೆ ಬರೋದು ಒಂದಿಷ್ಟು ತಡವಾಗುತ್ತೆ. ಒಂದು ಮೂಲದ ಪ್ರಕಾರ ಕಣ್ಣದಾಸನ್ ಅವರೇ ಶಂಕರ್ ಗಣೇಶ್ ಅವರಿಗೆ ಒಂದು ಆಶ್ರಯವನ್ನು ಕಲ್ಪಿಸಿಕೊಡೋಣ, ತಮ್ಮ ಚಿತ್ರದಲ್ಲಂತೂ ಅವರನ್ನು ಬೆಳಕಿಗೆ ತರೋದಕ್ಕೆ ಸಾಧ್ಯವಾಗಲಿಲ್ಲ, ಬೇರೆ ಚಿತ್ರದ ಮೂಲಕ ಆದರೂ ಅವರು ಸ್ವತಂತ್ರ ಸಂಗೀತ ನಿರ್ದೇಶಕರಾಗಲಿ ಅನ್ನುವ ಕಾರಣಕ್ಕೆ ಅವರನ್ನು ದೇವರ್ ಫಿಲಮ್ಸ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಇನ್ನೊಂದು ಮಾಹಿತಿಯ ಪ್ರಕಾರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ವೆಣ್ಣಿರ ಆಡೈ ಚಿತ್ರದ ಮೂಲಕ ಬೆಳ್ಳಿ ತೆರೆಯನ್ನು ಪ್ರವೇಶಿಸುವ ಮುನ್ನ ಜಯಲಲಿತಾ ಅವರು ಅದಾಗಲೇ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದರು. ಆದರೆ ತಮಿಳಿನಲ್ಲಿ ಅದೇ ಅವರ ಮೊದಲ ಚಿತ್ರ. ಅದಕ್ಕೂ ಮುನ್ನ ಅವರು ಅಲ್ಲಿ ಒಂದು ನೃತ್ಯ ನಾಟಕವನ್ನು ಅಭ್ಯಾಸ ಮಾಡ್ತಾ ಇರ್ತಾರೆ. ಕಾವೇರಿ ತಂದ ಕಲೈ ಸೆಲ್ವಿ ಎನ್ನುವ ಆ ನೃತ್ಯ ನಾಟಕದ ಅಭ್ಯಾಸ ಜಯಲಲಿತಾ ಅವರ ಮನೆಯಲ್ಲಿ ಸುಮಾರು ಒಂದು ತಿಂಗಳ ಕಾಲ ನಡೆಯುತ್ತೆ. ಆ ನೃತ್ಯ ನಾಟಕಕ್ಕೆ ಸಂಗೀತವನ್ನು ನಿರ್ದೇಶನ ಮಾಡ್ತಾ ಇದ್ದವರು ಶಂಕರ್ ಗಣೇಶ್ ಅವರು. ನೋಡಿ, ಒಂದು ತಿಂಗಳ ಕಾಲ ಜಯಲಲಿತಾ ಅವರ ಮನೆಯಲ್ಲಿ ಸಂಧ್ಯಾ ಅವರೇ ಈ ಇಡೀ ತಂಡಕ್ಕೆ ಊಟೋಪಚಾರವನ್ನು ನೋಡ್ಕೋತಾ ಇರ್ತಾರೆ. ಮನೆಯವರಾಗಿಯೇ ಶಂಕರ್ ಗಣೇಶ್ ಅವರು ಅಲ್ಲಿ ಆ ಕುಟುಂಬಕ್ಕೆ ಪರಿಚಿತರಾಗ್ತಾರೆ. ಹಾಗಾಗಿ ಜಯಲಲಿತಾ ಅವರು ವೆಣ್ಣಿರ ಆಡೈ ಚಿತ್ರದ ನಂತರ ತಮಿಳು ಚಿತ್ರರಂಗದಲ್ಲಿ ಸಾಕಷ್ಟು ಅವಕಾಶಗಳು ಬಂದಾಗ ದೇವರ್ ಫಿಲಮ್ಸ್ನವರಿಗೆ ಶಂಕರ್ ಗಣೇಶ್ ಅವರನ್ನು ಸ್ವತಂತ್ರ ಸಂಗೀತ ನಿರ್ದೇಶಕರಾಗೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂಥ ಒಂದು ಶಿಫಾರಸನ್ನು ಮಾಡ್ತಾರೆ ಅನ್ನುವ ಒಂದು ಮಾಹಿತಿ ಕೂಡ ಇದೆ. ಹೀಗೆ ಜಯಲಲಿತಾ ಅವರ ಶಿಫಾರಸ್ಸಿನೊಂದಿಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮಗರಾಸಿ ಚಿತ್ರದೊಂದಿಗೆ ಶಂಕರ್ ಗಣೇಶ್ ಅವರು ಸ್ವತಂತ್ರ ಸಂಗೀತ ನಿರ್ದೇಶಕರಾಗಿ ತಮಿಳು ಚಿತ್ರರಂಗಕ್ಕೆ ಪರಿಚಿತರಾಗ್ತಾರೆ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಒಂದಾಳೆ ಮಗರಾಸಿ ಅಂತ ಮತ್ತೊಂದು ಜಯಲಲಿತಾ ಅವರ ನಾಯಕತ್ವದ ಚಿತ್ರಕ್ಕೆ ಕೂಡ ಶಂಕರ್ ಗಣೇಶ್ ಅವರು ಸಂಗೀತವನ್ನು ನಿರ್ದೇಶನ ಮಾಡ್ತಾರೆ. ಈ ಮಧ್ಯೆ ಅವರು ಯಾವ ಮಟ್ಟಕ್ಕೆ ಬೆಳೀತಾರೆ ಅಂದರೆ ತಮಿಳು ಚಿತ್ರರಂಗದಲ್ಲಿ ವರ್ಷಕ್ಕೆ ಎಂಟು ಹತ್ತು ಚಿತ್ರಗಳಿಗೆ ಶಂಕರ್ ಗಣೇಶ್ ಅವರ ಸಂಗೀತ ಅನಿವಾರ್ಯವಾಗಿದ್ದಂಥ ಪರಿಸ್ಥಿತಿ ಇತ್ತು. ಈ ಮಹಾರಾಸಿ ಚಿತ್ರದ ನಾಯಕರು ರವಿಚಂದ್ರನ್. ರವಿಚಂದ್ರನ್ ಅಂದ ಕೂಡಲೇ ನೀವು ಯಾವುದೇ ಒಂದು ಗೊಂದಲಕ್ಕೆ ಒಳಗಾಗಬೇಡಿ, ಕನ್ನಡದ ರವಿಚಂದ್ರನ್ ಅವರಲ್ಲ. ತಮಿಳಿನಲ್ಲಿ ಒಬ್ಬ ರವಿಚಂದ್ರನ್ ಎನ್ನುವ ಕಲಾವಿದರಿದ್ದರು. ಅವರು ಮದ್ರಾಸ್ ಟು ಪಾಂಡಿಚೇರಿ ಎನ್ನುವ ಒಂದು ಚಿತ್ರದಲ್ಲಿ ನಮ್ಮ ಕಲ್ಪನಾ ಅವರ ಜೊತೆಗೆ ನಾಯಕರಾಗಿ ಕೂಡ ಅಭಿನಯಿಸಿದರು. ಸಾಕಷ್ಟು ಜನಪ್ರಿಯ ನಾಯಕರಾಗಿದ್ದರು. ಒಂದು ರೀತಿಯ ಮನರಂಜನೆಯ ಚಿತ್ರಗಳಿಗೆ ಹೇಳಿ ಮಾಡಿಸಿದಂಥ ನಾಯಕರಾಗಿದ್ದರು. ತಮಿಳು ಚಿತ್ರರಂಗದಲ್ಲಿ ನಿಧಾನವಾಗಿ ಅವಕಾಶಗಳು ಹೆಚ್ಚಾಗ್ತಾ ಹೋದ ಹಾಗೆ ಸಹಜವಾಗಿಯೇ ಚಿತ್ರರಂಗ ಅಂದರೆ ದಕ್ಷಿಣ ಭಾರತೀಯ ಚಿತ್ರರಂಗ ಮದ್ರಾಸ್ನಲ್ಲಿ ನೆಲೆ ಮಾಡಿದ್ದರಿಂದಾಗಿ ಶಂಕರ್ ಗಣೇಶ್ ಅವರಿಗೆ ಬೇರೆ ಭಾಷೆಯ ಚಿತ್ರಗಳಲ್ಲಿ ಕೂಡ ಕೆಲಸ ಮಾಡುವ ಅವಕಾಶ ದೊರೆಯುತ್ತೆ. ಮುಖ್ಯವಾಗಿ ಅವರು ಮಲಯಾಳಂ ಚಿತ್ರಗಳಲ್ಲಿ ಸಾಕಷ್ಟು ಕೆಲಸ ಮಾಡ್ತಾರೆ. ತೆಲುಗಿನಲ್ಲಿ ಕೆಲವೇ ಕೆಲವು ಚಿತ್ರಗಳಿಗೆ ಸಂಗೀತ ನೀಡಿರುವಂಥ ಒಂದು ಮಾಹಿತಿ ಇದೆ. ಮುಂದೆ ಅವರು ಸಾವಿರದ ಒಂಬೈನೂರ ಎಂಬತ್ತರ ಹೊತ್ತಿಗೆ ಕನ್ನಡ ಚಿತ್ರರಂಗಕ್ಕೆ ಬಂದು ದೊಡ್ಡ ಹೆಸರನ್ನು ಮಾಡ್ತಾರೆ. ಅನೇಕ ನಾಯಕ ನಟರ ಅಭ್ಯುದಯಕ್ಕೆ ಕಾರಣರಾಗ್ತಾರೆ. ಆ ಎಲ್ಲ ವಿವರಗಳನ್ನು ಆಮೇಲೆ ಹೇಳ್ತೀನಿ. ಆ ಮಧ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರು ನವೆಂಬರ್ ಹದಿನೇಳನೇ ತಾರೀಕು ಒಂದು ನಡೆಯಬಾರದಂಥ ಘಟನೆ ನಡೆದು ಹೋಗುತ್ತೆ. ಶಂಕರ್ ಗಣೇಶ್ ಅವರು ಒಬ್ಬ ಜನಪ್ರಿಯ ಸಂಗೀತ ನಿರ್ದೇಶಕರು. ತಮಿಳುನಾಡಿನಲ್ಲಿ ಪ್ರತಿಭೆಗಳಿಗೆ ಕೊರತೆ ಇಲ್ಲ. ಆಮೇಲೆ ಅಲ್ಲಿ ನಮ್ಮ ಚಿತ್ರರಂಗದಲ್ಲಿರುವಂಥ ಒಂದು ಕಟ್ಟುನಿಟ್ಟಿನ ವ್ಯವಸ್ಥೆ ಏನೂ ಇಲ್ಲ. ಪ್ರತಿಭೆ ಇದ್ದವರೆಲ್ಲರೂ ಮುಂದೆ ಬರಬಹುದು. ಅದಕ್ಕಾಗಿಯೇ ನಿಮಗೆ ತಮಿಳು ಚಿತ್ರರಂಗದಲ್ಲಿ ಪ್ರತಿದಿನ ಹೊಸ ಹೊಸ ಕಲಾವಿದರನ್ನು ನೋಡ್ತೀವಿ, ಸಿನಿಮಾಗಳನ್ನು ನೋಡ್ತೀವಿ, ನಿರ್ದೇಶಕರನ್ನು ನೋಡ್ತೀವಿ. ಶಂಕರ್ ಗಣೇಶ್ ಅವರಿಗೆ ಯಾರೋ ಒಬ್ಬ ಅಭಿಮಾನಿ ಒಂದು ಪಾರ್ಸಲನ್ನು ಕಳಿಸ್ತಾನೆ. ಆ ಪಾರ್ಸಲ್ನಲ್ಲಿ ಒಂದು ಟೇಪ್ ರಿಕಾರ್ಡರ್ ಇರುತ್ತೆ, ಜೊತೆಗೆ ಒಂದು ಪತ್ರ ಕೂಡ ಇರುತ್ತೆ. ಆ ಪತ್ರದ ಒಕ್ಕಣೆ ಏನಪ್ಪ ಇರುತ್ತೆ ಅಂದರೆ, ದಯವಿಟ್ಟು ಇದರಲ್ಲಿ ಒಂದು ವಿಶೇಷವಾದ ಸಂಗೀತವನ್ನು ನಾನು ಅಳವಡಿಸಿದ್ದೀನಿ, ನೀವು ಅದನ್ನು ನೋಡಿ, ಅದು ನಿಮಗೆ ಇಷ್ಟವಾದರೆ ನೀವು ನನಗೆ ಅವಕಾಶವನ್ನು ಕೊಡಿ ಅಂತ ಬರೆದಿರ್ತಾರೆ. ಹೀಗೆ ಕ್ಯಾಸೆಟ್ಗಳನ್ನು ರೆಕಾರ್ಡ್ ಮಾಡಿ ಕಳಿಸೋದು, ಸಂಗೀತ ನಿರ್ದೇಶಕರಿಗೆ ತಮ್ಮ ಪರಿಚಯವನ್ನು ಹೇಳ್ಕೊಳ್ಳೋದು, ಅವಕಾಶಗಳನ್ನು ಕೇಳೋದು, ಇದೆಲ್ಲ ಆ ಕಾಲದಲ್ಲಿ ನಡೀತಾ ಇತ್ತು. ನಿಮಗೆ ದೂರದರ್ಶನದಲ್ಲಿ ನಡೀತಾ ಇದ್ದಂಥ ಎಷ್ಟೋ ಕಾರ್ಯಕ್ರಮಗಳಿಗೆ ನೀವು ಹಾಡುಗಾರರಾಗಿ ಹೋಗಬೇಕು ಅಂದರೆ ಒಂದು ಕ್ಯಾಸೆಟಲ್ಲಿ ನಿಮಗೆ ಇಷ್ಟವಾದ ಒಂದು ಎರಡು ಮೂರು ಹಾಡನ್ನು ಹಾಡಿ ಕಳಿಸಿ ಅಂತ ಹೇಳ್ತಾ ಇದ್ರು. ಅಂಥದ್ದೊಂದು ಪ್ರಯತ್ನವನ್ನು ಯಾರೋ ಮಾಡಿದ್ದಾರೆ ಅಂತ ಹೇಳಿ ಗಣೇಶ್ ಅವರು ಯಾವುದೇ ಹಿಂಜರಿಕೆ ಇಲ್ಲದೆ ಆ ಒಂದು ಪಾರ್ಸಲನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡಿ ಆ ಟೇಪ್ ರಿಕಾರ್ಡರ್ನ ಕನೆಕ್ಷನ್ ಕೊಟ್ಬಿಟ್ಟು ಸ್ಟಾರ್ಟ್ ಬಟನನ್ನು ಒತ್ತುತ್ತಾರೆ. ಒತ್ತಿದ ಕೂಡಲೇ ಒಂದು ಬಾಂಬ್ ಸ್ಫೋಟ ಆಗುತ್ತೆ. ಅವರ ಮುಖಕ್ಕೆ ಅದು ಸ್ಫೋಟ ಆಗುತ್ತೆ. ಆ ಸ್ಫೋಟದ ತೀವ್ರತೆ ಹೇಗಿತ್ತು ಅಂದರೆ ಅವರ ಬಲಗಣ್ಣು ಹೊರಟೆ ಹೋಗುತ್ತೆ, ಎಡಗಣ್ಣು ಬ್ಲರ್ ಆಗುತ್ತೆ, ಇನ್ನು ಕೈಗಳಿಗೆ ಕೂಡ ಸಾಕಷ್ಟು ಹಾನಿಯಾಗಿರುತ್ತೆ. ಆಗ ತಮಿಳುನಾಡಿನಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಎಮ್ ಜಿ ಆರ್ ಅವರು ವಿಶೇಷವಾದ ಕಾಳಜಿಯನ್ನು ವಹಿಸಿ ಗಣೇಶ್ ಅವರಿಗೆ ಒಂದು ಈ ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿಸುವ ಮೂಲಕ ಅವರ ಕೈಗಳು ಕೀಬೋರ್ಡನ್ನು ನುಡಿಸುವ ಮಟ್ಟಕ್ಕೆ ತರ್ತಾರೆ. ಆದರೆ ಬಲಗಣ್ಣು ಹೊರಟೆ ಹೋಗುತ್ತೆ, ಎಡಗಣ್ಣು ಸಾಕಷ್ಟು ಮಬ್ಬಾಗಿ ಕಾಣಿಸ್ತಾ ಇರುತ್ತೆ. ತಮಿಳುನಾಡು ಅಷ್ಟೇ ಅಲ್ಲದೆ ಇಡೀ ದೇಶದಲ್ಲಿಯೇ ಒಂದು ರೀತಿಯಲ್ಲಿ ಚಿತ್ರರಂಗ ಬೆಚ್ಚಿ ಬೀಳುವಂತೆ ಮಾಡಿದ ಒಂದು ಘಟನೆ ಇದು. ಈ ಘಟನೆಯಿಂದ ಗಣೇಶ್ ಅವರು ಸಾಕಷ್ಟು ಜರ್ಜರಿತರಾದರೂ ಕೂಡ ಅವರಲ್ಲಿದ್ದಂಥ ಒಂದು ಈ ಹೋರಾಟ ಮನೋಭಾವ ಇದೆಯಲ್ಲ, ಅದರಿಂದಾಗಿ ಅವರು ನಾನು ಆಗಲೇ ಹೇಳಿದ ಹಾಗೆ ತಮ್ಮ ಕೈಗಳನ್ನು ಸರಿಪಡಿಸಿಕೊಂಡು ಕಾಣುವಷ್ಟು ದೃಷ್ಟಿಯಿಂದಲೇ ತಮ್ಮ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಕೂಡ ಕೆಲಸವನ್ನು ಮಾಡ್ತಾರೆ.
ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಅವರಿಗೆ ಗ್ಲೂಡ್ ಇಂಟ್ರಾವ್ಯಾಕ್ಯುಲರ್ ಲೆನ್ಸ್ ಎನ್ನುವ ಒಂದು ವಿಶೇಷ ತಂತ್ರಜ್ಞಾನದ ಮೂಲಕ ಮತ್ತೆ ದೃಷ್ಟಿ ಬರುವ ಹಾಗೆ ಮಾಡಲಾಗಿದೆ. ಇವತ್ತು ಅವರು ಸಂಗೀತದ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾರೆ. ಅವರು ಕನ್ನಡ ಚಿತ್ರರಂಗದಲ್ಲಿ ಮಾಡಿರುವ ಸಾಧನೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.